ಏನ್ ಹೇಳ್ತಾನ ಕವಿ?
ಹಾ
ಗರ್ತರಿಗೆ ಗಂಡ ದೇವ್ರ,
ಹೌದ್
ಗರ್ತರಿಗೆ ಗಂಡ ದೇವ್ರ, ಪತಿವರ್ತರಿಗೆ ಪತಿ ಗಂಡ ದೇವ್ರ, ಬಾಂಡದೇವ ಭೂಮಿ ಗಂಡ ಮಳೆರಾಜ ಇದ್ದಾನ.
ಹೌದ್ ಹೌದ್.
ಈ ಸದ್ದ ಏನು ಜೋಡಿ ಹೆಣ್ಣು ಹಾಡ್ಲಕ್ ಒಂದಾಳ ಹೆಣ್ಮಗಳು.
ಬಂದಾರಲ್ರಿ ಮಾಸ್ತರ.
ಗರ್ತರಿಗೆ ಗಂಡ ದೇವ್ರ ಅಂತ ಹೇಳ್ಯಾರವ, ಪತಿವರ್ತರಿಗೆ ಪತಿಗನೇ ಗಂಡ ದೇವ್ರ.
ಹಾ ಹೌದ್ ಹೌದು.
ಹಾಡ ಹೆಣ್ಮಕ್ಳ ಗಂಡ ಯಾರು?
ಹಾ, ಹಿಂಗ್ ಕೇಳ್ತಾರ ಕವಿಗಳ ಮಾಸ್ತರ.
ನಿಮ್ಮ ಗಂಡದ ಹೆಸರು ಏನಂತ ನನಗೆ ಸಂಶಯ ಬರ್ಲಾಕತ್ತದ.
ಎಲ್ಲಿ ಇರ್ತಾನ, ತಾಲೂಕ್ ಯಾವುದು, ಜಿಲ್ಲಾ ಯಾವುದು, ಹಳ್ಳಿ ಯಾವುದು,
ಹೌದ್ ಹೌದು.
ಮುಕ್ಕಮ್ಮ.
ಹಾ
ಮುಕ್ಕಮ, ಇವೆಲ್ಲ ಬೇಕಲ್ಲ.
ಹಾ ಹಾ ಹಾ. ಇವತ್ತಿನ ದಿವಸ ಗಂಡನ ಹೆಸರು ಹೇಳಿ
ಹೌದು, ನಾಳೆಗೆ
ಹಾ
ಹಾಡ್ಕಿ ಮಾತ್ರ ಬಳಸ್ಕೊಂಡು ಹೋಗ್ಬೇಕಾಗ್ಯದಕ್ಕ.
ಹೌದಲ್ರಿ.
ಗರ್ತರಿಗೆ ಗಂಡ ದೇವ್ರ, ಪತಿವರ್ತರಿಗೆ ಪತಿ ಗಂಡ ದೇವ್ರ, ಹಾಡು ಹೆಣ್ಮಕ್ಳ ಗಂಡ ಯಾರು ಅಂತ ನನ್ನ ಸಂಶಯ ಬರ್ಲಾಕತ್ತದ.
ಹೌದ್ ಹೌದು.
ನೋಡಮ್ ಯಾಕಪ್ಪ ಅಂತಂದ್ರೆ ಯಾಕಂದ್ರೆ ಹೆಣ್ಮಕ್ಳು ಹಿಂದೆ ಬಂದಿದ್ದು ಹುಡುಗರು ಭಾಳ ಹುಷಾರಿದಾವ.
ಏ ಸೂರ್ಯನ ಮನುಷ್ಯ ಬಹಳ ಹುಷಾರ ಮಾಸ್ತರ.
ಕಂಡಬಿಟ್ಟಿ.
ನೋಡಿ ಹ್ಯಾಂಗ ಹೊಂಟಾರ, ಪೈಲ್ವಾನ್ ಹೊಂಟಂಗ ಅದ.
ಹೌದ್ ಹೌದಲ್ರಿ ಮಾಸ್ತರ.
ಕಾರ್ಜಿಗಿ ಭಾಷೆನ ಮಗನ ಕೈಯಾಗ ಸಿಕ್ಕ್ರಿ ಇವ್ನಿಗೆ ಹೇಲ್ ಹಾರಿಸ್ತಾನ ನಾವು.
ಹೌದ್ ಹೌದು.
ಈಗ ಸಿಕ್ಕಿಲ್ಲ ಅವನ ಕೈಯಾಗ.
ಏ ಇನ್ನ ಸಿಕ್ಕಿಲ್ಲಲ್ರಿ.
ಕಾರ್ಜಿಗಿ ಭಾಷೆನ ಮಗ ಅಪ್ಪ ಅಂತಂದ್ರೆ ಏನ್ ಮಾಡ್ತಿದ್ದ ತಮ್ಮ?
ಹಾ, ಏನ್ ಮಾಡ್ತಿದಿಲ್ರಿ?
ಕೈ ಹಿಡಿದ್ರಂದ್ರೆ ಹೇಳ್ತಿದ್ದವ, ಈ ಗಡಿ ಒಗಿತೀನಿ ರೊಕ್ಕ ಎಣಿಸ್ತಾರೆ ಅಂತ ಹೇಳ್ತಿದ್ದ ಅವ ಪಂಚರಿಗೆ.
ಹೌದ್ ಹೌದು.
ಹೆಂಗ್ ತಾಕತ್ತಿದ್ರು ಅವನ ಬಲ್ಲಿ.
ಹೌದಲ್ರಿ.
ಇದು ಗಡಿ ಒಂದ್ಸಲ ಹೋಗಿ ಸಿಕ್ತ್ರಿ ಅವನ ಕೈಯಾಗ.
ಆಡಗಿರ ಮನಗಡ ಹೋಗಿ ಹೊಡ್ದಾನ.
ಹ್ಞೂ, ಮನಗಾಡ್ ಹುಗ್ಗಿ ಹೊಡೆದ್ರಿ ಅಲ್ಲಿ ಮಾಶಾ ಜಾತ್ರೆಯಾಗ.
ಹೌದ್ ಹೌದು.
ಮಾಶಾ ಜಾತ್ರೆ ಹುಗ್ಗಿ ಹೊಡೆದ್ರಿ ಗಡಿ. ಕಾರ್ಜಿಗೆ ಭಾಷೆನ ಮಗ ಅನ್ನೋದು ಇವನಿಗೆ ಗೊತ್ತಿಲ್ರಿ.
ಹಾ
ಹೋಗೋಣ ಹಂಗೆ ಕೈ ಕೂಡಿಸ್ಬಿಟ್ಟ ಅವನಿಗೆ. ಕೈ ಕೂಡಿಸಿ ಕೂಡಲೇ ಅವ ಭಾಳ ಜಾಣ ಇದ್ರಿ. ಏ ಇವನಿಗೆ ಒಗಿತೀನಿ ಮೊದಲು ರೊಕ್ಕ ಎಣಸ್ರಿ ಅಂದ ಅವ.
ಹೌದ್ ಹೌದು.
ಅಂದ ಕೂಡಲೇ ಇವ ಏನಂದ, ನಾ ಇಟ್ಟು ದಾಡಿಸಿದೀನಿ, ಈ ಮಗ ನನಗೆ ಹೆಂಗೆ ಹೋಗಿತ್ತಾನಂತ ಇವ ಒಳಗ.
ಹೌದಲ್ರಿ.
ಅವ ಏನ್ ಮಾಡೋರಿ ಹಂಗೆ ಯಾವ್ಯಾವ ಇದು ಇರ್ತಾವ ನೋಡಿ ಡಾವ.
ಟಾಂಗ್ ಡಾವ.
ಹ್ಞೂ, ಡಾವ ಹಾಕಿ ಹೊಡ್ರಿ ಅದೇನು ಹುಗ್ಗಿ ಹೊಡೆದಿತ್ತಲ್ರಿ ಗಡಿ, ಇದು ಮುಕ್ಳಿನೇ ಜಿಗಿತತ್ತ ಅವನು.
ಹೌದು ಹೌದು.
ಪರಾರ ಮುಕ್ಳಿ ಜಿಗ್ಲಿಕ್ಕೆ ಚಾಲು ಮಾಡ್ತತ್ರಿ.
ಹಾ
ಅಮ್ಮ ಚಡ್ಡದಾಗ ಹೋಗಿದ್ ಮಂದಿಗೆ ಹೆಂಗೆ ಹೇಳ್ತಾನ, ಹಿಂದ್ರಗಡೆ ಬಂದಕ್ಕೆ ಭೀಮಾನದ್ಯಾಗ ಬಂದ್ಕೆ ತೊಳ್ಕೊಂಡಿಕರಿ ಹೆಣ್ಮಗಳು ಕೂಡ ಹಿಂದೆ ಬಂದು ಹತ್ತದ್ರಿ ಅದು.
ಹೌದ್ ಹೌದಲ್ರಿ ಮಾಸ್ತರ.
ಅದಕ್ಕ ಈ ಕಂಪ್ನಿಗಳು ಭಾಳ ಅದಾವ, ಭಾಳ ಹುಷಾರದ ನಾವು.
ಹಾ ಹೌದ್ ಹೌದಲ್ರಿ.
ಕವಿ ಯಾರು ಕೇಳ್ತಾನ ಇಲ್ಲಿ, ಗರ್ತರಿಗೆ ಗಂಡ ದೇವ್ರ, ಪತಿವ್ರತರಿಗೆ ಪತಿ ಗಂಡ ದೇವ್ರ.
ಹಾ ಹೌದ್ ಹೌದು.
ಈಗ ಹಾಡ್ಕೋ ತಿರುಗ್ಯಾರವ್ರಿಗೆ ಮಾತ್ರ ಗಂಡ ಯಾರು ಕೇಳಕತ್ತಾರ ನೋಡವಿ ಏನೇನು ಹೇಳ್ತಾರ.
ಹೌದಲ್ರಿ. ಕೇಳ್ಯಾರ ಏನ್ ಹೇಳ್ತಾರ ನೋಡಮ್ಮಿ. ನಡಿಲ್ರಿ.
ನಡಿಯಂತ ನುಡಿ ಎಲ್ಲ, ನುಡಿಯಂತ ನಡಿ ಎಲ್ಲ, ನಡಿ ನುಡಿ ತಪ್ಪಿದ ಮ್ಯಾಲ ದೇವ್ರೇ ಮಾತಾನ. ಅಪ್ಪ ದೇವ್ರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ. ಕಾಂಗ ಕೈ ಕಟ್ಕೊಂಡು ನಿಂತವ್ರಿಗೆ ನೋಡಿ ಗುಡ್ಡ ಸೇರ್ಯಾನ. ದೇವರ ಸಿಕ್ಕ ಸಿಗಲಿ ಸಿಗಲಾದಿದ್ರು ಇರಲೇ ಪಾರ. ನೀವು ಹೊಟ್ಟೆ ತೆಳಗ ಕುಂದ್ರಬ್ಯಾಡ್ರಿ, ಮಾತ್ರ ನಿಂದ್ರಿ ಚಂತಾನ.
ದೇವ್ರಿಗಂತ ಗುರು ಹಿರಿಯರು ಕೇಳುವುದಕ್ಕಾಗಿ ಕುಂತೀರಿ ನೀವು. ನಿಮ್ಮ ನಿಮ್ಮರ ಒಳಗ ಮಾತಾಡಿ ಸದ್ಯ ಗದ್ದಲ ಮಾಡಬ್ಯಾಡ್ರಿ.
ಹೌದು ಹೌದು.
ನಾವು ಕೊಂಡು ತಂದು ಜ್ವಾಳ ಎಲ್ಲ ಬಿತ್ತಿ ಬೆಳೆವಾರಿ, ನಾವೇ ಮುಕ್ಳಿ ತುಂಬಿ ಹತ್ತಿ ಕೊಟ್ರ ಹೊಟ್ಟೆ ಬಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈಯ ಮುಗದು ಹೇಳತೀನಿ, ಹತ್ತಿ ಹಿಡೀರಿ ಹೋಳೆದಾಗ ಹೊಲ ಕಳೆದೆ. ಬಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈ ಮುಗಿದು ಹೇಳತೀನಿ, ಹತ್ತಿ ಹಿಡೀರಿ ಹೋಳೆದಾಗ
ಹೊಲ ಕಳೀರಿ
ಹೊಳ ಬಿತ್ತು ಮನಿ ಸಾಲ ಬಳಸಲಾಗ ಶುದ್ಧ
ಇಲ್ಲ
ತಲಿ ಸಾವಿರ ಸರಿಸಿ ಹಿಡದು
ವರ್ಷಿ ಹೊಡೆಯಾರಿ
ವರ್ಷ ಇರ್ಸಲ್ನಾಗ ಹೊಲ ಮನಿ ಕಸಲ
ಕಳ್ಸಲ ಕಡವೇರಿ
ಬಾಬಾ ಈ ವರ್ಷ ವರ್ಷಲ ಬಂದದ.
ಯಾರಿಗೆ ಹೇಳದರಿ
ವರ್ಷದ ಮಳಿ ವರುಷಕ್ಕಿಲ್ಲ ಬಿರುಸ ಭೂಮಿ ಬೆಳಿ
ಬೆಳೆಯಲಿಲ್ಲ
ಬರುವ ಮಳಿ ಯಾಕ ಬರ್ಲಿಲ್ಲ.
ದೇವರು ಕೇಳದರಿ.
ಏ ವರ್ಷದ ಮಳಿ ವರುಷಕ್ಕಿಲ್ಲ ಬಿರುಸ ಭೂಮಿ ಬೆಳೆಯಲಿಲ್ಲ, ಬರುವ ಮಳಿ ಯಾಕ ಬರ್ಲಿಲ್ಲ.
ದೇವರು ಕೇಳದರಿ.
ದೇವರು ಮಾಡುದು ಹೆಸರಿಗಾಯಿತು, ನಾವು ನೀವು ಮಾಡುದು ಬಸರಿಗಾಯಿತು. ದೇವರು ಮಾಡುದು ಹೆಸರಿಗಾಯಿತು, ನಾವು ನೀವು ಮಾಡುದು ಬಸರಿಗಾಯಿತು. ಒಳಗ ಕಸರು ಸೇರಿ ಕಿವಾಗಿ ನೆಳಲ ಕತ್ಯಾವ್ರಿ. ಅದು ಹಳಿ ಹೊಣ್ಣಿಗೆ ಬಿದ್ದದ ಬಾಬಾ ಗಾಳಿಗೊಂಡದರಿ, ಅದು ಲಾಳಿ ಬಿದ್ದು ನಾಸರಾಡಿ
ಸೋಲಕತ್ತಾರಿ.
ಲಾಳಿ ಬಿತ್ತು ಕಂಟಲೆತ್ತ ಏಳು ಋಷಿ ಮಗ ಸತ್ತ ಬಿತ್ತು, ಏಳು ಕಾಗಿ ಎಬ್ಬಸಲಾಕ. ಅದಕ್ಕೆ ಇಲ್ಲಿ ಏನ್ ಹೇಳಕತ್ತಾರ ಕವಿಗಳು?
ಏನ್ ಹೇಳ್ತಾರ್ರಿ ಮಾಸ್ತರ?
ದೇವರು ಮಾಡುದು ಹೆಸರಿಗಾಯ್ತು, ಒಳಗ ನಾವು ನೀವು ಮಾಡುವುದು ಬಸರಿಗಾಯ್ತು ಅಂತ ಹೇಳ್ತಾನವ.
ಏ ಅದೇ ಹೆಂಗ್ ಹೇಳ್ತಾರ್ರಿ?
ಅದಕ್ಕೆ ಇಲ್ಲಿ ಮಾತು ಬಹಳ ಪೇಸತ್ತಮ್ಮ.
ಹೌದ್ ಹೌದು, ಸ್ವಲ್ಪ ಕಮ್ಮಿ ಇಡ್ರಿ, ಕಮ್ಮಿ ಇಡ್ರಿ, ಸ್ವಲ್ಪ ಸ್ವಲ್ಪ ಕಮ್ಮಿ ಇಡ್ರಿ.
ಅದಕ್ಕ ಹಕ್ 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 ದೇವರು ಮಾಡುದು
ಹಾ
ಸೌಂಡ್ ಬಾಕ್ಸ್ ತೀರಾ ಹೆಚ್ಚಿಗೆ ಮಾಡ್ದ. ಅದಕ್ಕೆ ಏನ್ ಇಲ್ಲಿ ಹೇಳ್ತಾನೆ ಕವಿಗಳಪ್ಪ ಅಂದ್ರ, ದೇವ್ರು ಮಾಡೋದು ಹೆಸರಿಗಾಯ್ತು, ಒಳಗ ನಾವು ನೀವು ಮಾಡೋದು ಬಸರಿಗಾಯ್ತು ಅಂತ ಹೇಳ್ತಾರ ಅವ್ರು.
ಹಾ, ಹೌದ್ ಹೌದು.
ಯಾಕೆ ಹೇಳ್ತಾನಪ್ಪ ಕವಿ ಹಿಂಗ?
ಯಾಕೆ ಹೇಳ್ತಾರ್ರಿ ಮಾಸ್ತರ?
ಈಗ ಎಷ್ಟೋ ಮಂದಿ ನಾವು ಶ್ರೀಶೈಲಕ್ಕೆ ಹೋಗ್ತೀವಿ, ಪಾದಯಾತ್ರೆ ಮಾಡ್ತೀವಿ ಅಂತ ತಿಳ್ಕೊಂಡು ಎಷ್ಟೋ ಮಂದಿ ತಿರ್ಗಾಡ್ಕೋತ ಹೋಗೋರು ಬಹಳ ಮಂದಿ ಅರ.
ಹೌದ್ ಹೌದು.
ಯಾಕ್ರಿ?
ಹಾ,
ಅದ್ರಾಗ ಇವು ನಮ್ಮ ಹಾಪ ತಲೆ ಇರ್ತಾವಲ್ಲ, ಅರ್ಧ ಕೂದಲ ಕಟ್ ಮಾಡ್ಕೊಂಡು ಹೋಗ್ತಾವ ಇವು.
ಹೌದ್ ಹೌದಲ್ರಿ. ಹಾ ಹಾ
ಇವು ಏನು ವಿಚಾರ ಮಾಡ್ಕೊಂಡು ಹೋಗ್ತಾವ್ರ ಮಲ್ಲಾಗ, ನಾ ಯಾವಾಗಿಗ ಲವ್ ಮಾಡಿ ನಾಕಿ ನನ್ನಂತೆ ಆಗ್ಕೊಂಡಪ್ಪ ನಿನ್ನ ನೋಡ್ಕೋತ ಬರ್ತೀವಿ ಇವು ಒಂದು ಬೇಡ್ಕೋತ ಹೊಟ್ಟಿರ್ತಾವ.
ಹಾ, ಏನ್ ಮಾಡ್ತಾರ್ರಿ? ಹೌದ್ ಹೌದು.
ಹೌದಪ್ಪ, ನಮ್ ಕಡೆ ಮಕ್ಕಳು ಅವ್ರ ಕ್ಯಾಂಡಿಡೇಟ್ಗಳು.
ಯಾಕ್ರಿ? ಹ್ಞೂ, ಹಿಂಗೆ ಹೋಗೋ ಕಂಪ್ನಿಗಳು ಭಾಳ ಅದಾವ.
ಹಾ ಹಾ ಹಾ,
ಆ ಅದಕ್ಕ ದೇವ್ರು ಮಾಡೋದು ಹೆಸರಿಗಾಯ್ತು, ನಾವು ನೀವು ಮಾಡೋದು ಬಸರಿಗಾಯ್ತು ಅಂತ ಹೇಳ್ತಾ ನಾವು.
ಹೌದಲ್ರಿ. ಯಾರ್ಯಾರು ದೇವ್ರು ಮಾಡ್ರ ಮಾಸ್ತರ?
ದೇವ್ರು ಮಾಡ್ಬೇಕಾದ್ರೆ ಯಾವ ಪ್ರಕಾರವಾಗಿ ಮಾಡ್ಬೇಕು ನಾವು.
ಹಾ,
ಈಗ ಮಾಸಾಪ್ತಿ ದರ್ಗಾದಾಗ ಏನ್ ನಡೀತದ ಅಲ್ಲಿ? ಕುರಿ ಕೋಳಿ ನಡೀತಾವಲ್ರಿ ಕುರಿ ಕೋಳಿ. ಮಾಸಾಪ್ತಿ ದರ್ಗಾದಾಗ ಕುರಿ ಕೋಳಿ ನಡೀತಾವ. ಮತ್ತ ಅಲ್ಲಿ ನಾವು ದೇವ್ರು ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ?
ಏನ್ ಮಾಡ್ತೀರಿ?
ಆ ದೇವಿಗೆ ಬೇಡ್ಕೋತೀವಿ ಏನತ್ತ, ಮುಂದಿನ ವರ್ಷ ಬರೋದ್ರೊಳಗಾಗಿ ನನಗೊಂದು ಗಂಡಸ್ ಮಗ ಆಗ್ಲವ, ನಿನಗೆ ಎರಡು ಜೋರು ಕಂದೂರಿ ಬಿಡ್ತೀವತ್ತ ಬೇಡ್ಕೊಳ್ಳೋದು.
ಏನಂತ ಬಿಡ್ತೀರಿ? ಹಾ ಹಾ,
ಬೇಡ್ಕೊಂಡು ಏನ್ ಮಾಡೋದು, ಮುಂದ ಕಂದು ಜಾತ್ರೆ ಬತ್ತಪ್ಪ ಅಂತಂದ್ರ ಅಲ್ಲಿ ಕಂದೂರಿ ಮಾಡ್ಲಕ್ಕ ಮಾತ್ರ ಇನ್ನೂ ಒಂದು ತಿಂಗಳು ಇರ್ಲಕ್ಕಾಗಿ ಸೌರ್ಸೂರ್ ಇಲ್ಲೇ ಎಲ್ಲ ಸಾಮಾನ್ಯ ಇದ್ದಾವ ತಗೊಳಕ. ಯಾಕಂದ್ರೆ ಮನ್ಯಾಗ ಇವು ಹೆಣ್ಮಕ್ಳು ಭಾಳ ಶಾಣೆ ಇರ್ತಾವ. ಇವು ಏನ್ ಮಾಡ್ತಾವ, ಗಾಣದಾರಿ ಕರ್ಕೊಂಡು ಹೋಗ್ತಾರ ಎಲ್ಲಿಗೆ?
ಏನ್ ಮಾಡ್ತಾರಿ?
ಬಾಜಾರ್ ಮಾಡ್ಲಕ್ಕ.
ಚಡ್ಚಡಕ.
ಹ್ಞೂ, ಚಡಿ ಚಡ ಸಂತಿ ಕರ್ಕೊಂಡು ಹೋಗೋದು. ಹೋಗಿ ಏನ್ ಮಾಡೋದು ಅಲ್ಲಿ?
ಹಾ, ಏನ್ ಮಾಡ್ತಾರ್ರಿ?
ಎಲ್ಲ ಸಂತಿ ತೊಗೊಳಕ್ಕಿಂತ ಮೊದಲು ಮೂರು ಗಡಿಗೆ ತಗೊಳ್ಳೋದ್ರಿ. ಮೂರು ಗಡಿಗೆ.
ಸಟ್ಟ ಸಟ್ಟ.
ಹ್ಞೂ, ಸಟ್ಟ ಮೂರು ಗಡಿಗೆ ತಗೊಳ್ಳೋದು.
ಹಾ, ಹೌದಲ್ರಿ ಮಾಸ್ತರ.
ಇವು ಮೂರು ಗಡಿಗೆ ತಗೊಳ ಗಾಂಡಿದ್ದಾವ ಕೇಳ್ತಾನ, ಏ ಮೂರು ಗಡಿಗೆ ಅದಕ್ಕ ಅಂತ ಕೇಳ್ತಾನ.
ಹಾ, ಹೌದ್ ಹೌದು.
ಏ ನೀ ಮುದುಕಾಗಿದ್ ಮಕ್ಕಳಿಗೆ ಬುದ್ಧಿ ನಿನಗ, ಇವು ಮೂರು ಗಡಿಗೆ ಅದಕ್ಕಂತ ಹಿಂದ್ಗಡೆ ಹೇಳ್ತೀನಿ ನಡಿಯತ್ತಾಳಕಿ.
ಹೌದ್ ಹೌದು.
ಹ್ಞೂ, ಇದಕ್ಕೆ ಸುಮ್ಮ ಬಾಯಿ ಬಂದ್ ಮಾಡ್ಕೆ ಕರ್ಕೊಂಡ್ ಬರ್ತಾಳ್ರಿ. ಅದು ಎಲ್ಲ ಸಂತಿ ಮಾಡ್ಕೊಂಡು ಮಾತ್ರ ಹೊಳ್ಳಿ ಬಂದು ಆ ಎಲ್ಲಿ ಆ ಮಾಸಾಪ್ತಿ ದರ್ಗಾದಾಗ ಮಾತ್ರ ಕುರಿ ಕೊಯ್ಯುವಂತ ಟೈಮ್ದೊಳಗ ಅಡಿಗೆ ಅದು ಎಲ್ಲ ರೆಡಿ ಆದ ಕೂಡಲೇ ಹೆಂಗ್ ಮಾಡ್ತಾಳ, ಮೂರು ಗಡಿಗೆ ಅಂತ ತಂದಿರ್ತಾಳಲ್ಲ, ಒಂದು ಸಣ್ಣ ಗಡಿಗೆಗೆ ಏನ್ ಮಾಡೋದು, ಮೆತ್ತ ಮೆತ್ತಗನ ಮೆತ್ತ ಮೆತ್ತಗನ ತೆಗೆದಿಡೋದು ಸಣ್ಣ ಗಡಿಗೆನು.
ಹೌದ್ ಹೌದು. ಹಾ, ಹ್ಯಾಂಗ ಮಾಡ್ತಾರ್ರಿ ಮಾಸ್ತರ? ಹೌದ್ ಹೌದು. ಹೌದ್ ಹೌದು.
ಇವು ಯಾರಿಗ್ರಿ?
ಇವ್ ಯಾರಿಗ್ರಿ?
ಮನೆ ಹಳೆದರಿಗೆ
ಹೆಣ್ಣು ಕೊಟ್ಟಿರ್ತಾಳಲ್ಲ, ಮನಿ ಎಳೆದರಿ ಕೊಡೋದು ಇದು ನೀಡೋದ್ರಿ ಇದು.
ಹಾ ಹಾ, ಹೌದ್ ಹೌದು.
ಇನ್ನು ಅದ್ರಾಗೆ ಅದಕ್ಕಿಂತ ಒಂದು ಲಟ್ಟ ಗಡಿಗೆ ಇರ್ತದ ನೋಡ್ರಿ, ಅದ್ರಾಗ ಏನ್ ಮಾಡೋದು, ಸ್ವಲ್ಪ ಚೂರ ಮತ್ತು ಎಲುವ ಇಂಥವೆಲ್ಲ ಕೂಡಿಸ್ಕಿರ ಅದ್ರಾಗ ಹಾಕಿಡೋದು.
ಹೌದ್ ಹೌದು. ಇದು ಯಾರಿಗ್ರಿ?
ಇದು ಪಡಸಲಿಯಾಗಿ ಇಡೋದ್ರಿಪ್ಪ. ಇದು ಯಾರಿಗೆ?
ಹಾ, ಇದು ಯಾರಿಗ್ರಿ?
ಅಪ್ಪನ ಕಡೆ ಬೀಗರು ಇರ್ತಾವ ನೋಡ್ರಿ, ದೂರಿನ ಬೀಗರು, ಅಂಥವಕ್ ನೀಡೋದು.
ಹೌದ್ ಹೌದು. ಹಾ,
ಇನ್ನು ಅದ್ರಾಗೆ ಒಂದು ದಾಂಡಿಗೆ ಇರ್ತದ ನೋಡ್ರಿ ಗಡಿಗೆ, ಲಟ್ಟ ಗಡಿಗೆ, ಮೂರನೇ ಗಡಿಗೆ, ಇದು ಎತ್ತಿನ ಕೊಡಿಯಾಗ ಇಡ್ತಾಳ್ರಿ ಹೊರಗ.
ಇದು ಎಲ್ಲಿ ಇಡ್ತಾರ್ರಿ ಮಾಸ್ತರ? ಹೌದ್ ಹೌದು.
ಅದ್ರಾಗ ಏನಿರ್ತದ, ಬರೇ ಖಾರ, ನಿಪ್ಪಟ್, ನೀರ, ಎಲುವ ಇಂಥವೆಲ್ಲ ಕೂಡಿಸ್ಕೆ ಅದ್ರಾಗ ಇಡೋದು.
ಏನ್ ಇರ್ತದ್ರಿ? ಹಾ ಹಾ ಹಾ, ಇದು ಯಾರಿಗ್ರಿ ಮಾಸ್ತರ?
ಇದ್ರಾಗ ಯಾರಿಗೆ ನೀಡ್ತಾಳ? ಇವೇನ್ ನಾವು ಬಂದಿರ್ತೀವಿ ನೋಡ್ರಿ, ಭಜಂತ್ರಿಗಳು ಬಾರ್ಸಾಲಕ್ ಬಂದಿರ್ತಾವ ನೋಡ್ರಿ, ಇಲ್ಲ ಇಂಥವು ನಮ್ಮ ಹಾಡಕ್ಕೆಯವರು ಇಂಥವು ಏನು ಬಂದಿರ್ತಾವ ನೋಡ್ರಿ, ಇಂಥವಕ್ಕೆಲ್ಲ ನೀಡೋದು.
ಹೌದ್ ಹೌದು.
ಮತ್ತೆ ಹಿಂಗೆ ದೇವ್ರು ಮಾಡಿದ್ರೆ ದೇವ್ರು ನಮ್ಗೆ ಒಲಿತಾನ?
ಏ ಒಲ್ಯಂಗಿಲ್ರಿ ಮಾಸ್ತರ.
ಎಂದೂ ಸಾಧ್ಯ ಇಲ್ಲ.
ಹೌದ್ ಹೌದು.
ಜಾಬೀರ.